ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮಸ್ಕಾರ. ಮೊದಲನೇದಾಗಿ ಇದು ನನ್ನ 8ನೇ ಸಿನಿಮಾ. ಆ್ಯಕ್ಚುಲಿ ಸುರೇಂದ್ರಣ್ಣ, ಸುಧೀಂದ್ರಣ್ಣ ಹೇಳಿದ್ರು ಫಸ್ಟಿಗೆ ಒಂದು ಪ್ರೆಸ್ ಮೀಟ್ ಮಾಡುವಂತ, ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ. ಸೊ ಆ ಫಸ್ಟ್ ಡೇ ಬಂದು ತಾವೆಲ್ಲರೂ ಪ್ರೀತಿಯಿಂದ ನನಗೆ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದೀರಿ. ಯಾಕಂದ್ರೆ ಗಾಡ್ ಫಾದರ್ಸ್ ಇಲ್ಲದೆ ಇರುವವರಿಗೆ ಚಿತ್ರರಂಗದಲ್ಲಿ ಪತ್ರಕರ್ತರೇ ಗಾಡ್ ಫಾದರ್ಸ್. ಯಾಕಂತಂದ್ರೆ ನಮ್ಮನ್ಗೆ ಸ್ವಲ್ಪ ಪುಷ್ ಮಾಡೋರು ಅಥವಾ ಮುಂದೆ ತಳ್ಳುವವರು ಪತ್ರಕರ್ತರ ಮಿತ್ರರು. ಸೊ ಅದು ನನ್ನ ಪಾಲಿಗಂತೂ ತುಂಬಾ ಭರಪೂರ ಆಗಿದೆ. ಆಕ್ಚುಲಿ ಇಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತ ಸಾಕಷ್ಟು ಜನ ಬರ್ಲಿಲ್ಲ. ಆಕ್ಚುಲಿ ಅದೇನೋ ಬೇರೆ ಕಾರಣಗಳಿರ್ಬೋದು, ಬರ್ಲಿಲ್ಲ ಅಂದ್ರೆ ಈ ಮ್ಯಾಟ್ರ್ ಅವ್ರಿಗೆ ತಲುಪುತ್ತೆ, ತಲುಪಿದ ತಕ್ಷಣ ಅವ್ರು ಖಂಡಿತ ಅದನ್ನ ಪಬ್ಲಿಷ್ ಮಾಡ್ತಾರೆ ಅನ್ನುವ ನಂಬಿಕೆ ಇದೆ. ಯಾಕಂದ್ರೆ ಹಿಂದೆನೂ ಅದೇ ತರ ಸಾಕಷ್ಟು ಮಾಡಿದ್ದಾರೆ. ಆ ಮಾಡಿದವ್ರಿಗೆಲ್ಲರಿಗೂ ನಾನು ಕೃತಜ್ಞತೆ ಹೇಳಕ್ಕೆ ಮೊದಲನಾಗಿ ಇಷ್ಟಪಡ್ತೀನಿ. ಎರಡನೇದಾಗಿ ವಸಂತ ಮಾಸ ಅಂತ ಒಂದು ಸಿನಿಮಾ 1984ರಲ್ಲಿ ಅಮೋಲ್ ಪಾಲೇಕರ್ ಮತ್ತು ದಿಯಾ ಮೇಡಮ್ ಅವರು ಮಾಡ್ತಾರೆ. ಸೊ ಪಟ್ಟಾಭಿರಾಮ ರೆಡ್ಡಿ ಅವರು ಇದರ ನಿರ್ದೇಶನ ಮಾಡ್ತಾರೆ. ಅದಕ್ಕೆ ಸಾಕಷ್ಟು ನಮ್ಮ ಸಂಗೀತಂ ಶ್ರೀನಿವಾಸ ರಾವ್ ಅವರು, ಗೌರಿಶಂಕರ್ ಸರ್ ಅವರು, ಸಾಕಷ್ಟು ಜನ ಕೆಲಸ ಮಾಡಿರ್ತಾರೆ. ಆ ಕಾಲದಲ್ಲಿ ಎರಡು ಪಾತ್ರಗಳನ್ನ ಇಟ್ಟುಕೊಂಡು ಅದ್ಭುತವಾಗಿ ಒಂದು ಸಿನಿಮಾನ ಮಾಡ್ತಾರೆ. ಸೊ ಆ ನಂತರ ನಾವು ಇಲ್ಲಿ ಯಾಕೆ ನಾವು ಮುಂಚಿತವಾಗಿ ಪ್ರೆಸ್ ಮೀಟ್ ಅಲ್ಲಿ ಇದನ್ನ ಹೇಳಿಲ್ಲ ಅಂದ್ರೆ, ನಾನು ನಮ್ಮ ಗುರುಗಳು ಮನೋರಣ್ಣ ಆಕ್ಚುಲಿ ಇವತ್ತು ಕಾಸರಗೋಡಲ್ಲಿ ಒಂದು ಎಡ್ನೀರ್ ಸ್ವಾಮಿ ಅವರು ಒಂದು ಅಲ್ಲಿ ಮಠದಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಸೊ ಹಾಗಾಗಿ ಅವ್ರು ಬರಕ್ ಆಗ್ಲಿಲ್ಲ ಇವತ್ತು. ಸೊ ಅವ್ರು ಕಾಸರಗೋಡ್ಗೆ ಹೋದ್ರು. ಸೊ ನಾವು ಮತ್ತೆ ಮನೋರಣ್ಣ ಡಿಸ್ಕಸ್ ಮಾಡಿದಾಗ ಹೇಳಿದ್ರು, ಆರಂಭದಲ್ಲೇ ನಾವು ಎರಡೇ ಪಾತ್ರ ಅಂತ ಹೇಳಿದ್ರೆ, ಪ್ರಮುಖವಾಗಿ ಎರಡು ಪಾತ್ರ ಇಟ್ಕೊಂಡು ಎಲ್ಲಾ ಬರುವ ಸೈಡ್ ಪಾತ್ರಗಳು ಊಟಕ್ಕೆ ಉಪ್ಪಿನಕಾಯಿ ತರ ಬಂದು ಹೋಗ್ತಾ ಇದೆ. ಸೊ ಅಂತ ಒಂದು ಸಿಚುವೇಶನ್ ನ ಮುಂಚಿತವಾಗಿ ನಾವು ಹೇಳಿದ್ರೆ ಅದು ತಪ್ಪಾಗುತ್ತೆ ಅನ್ನೋ ಕಾರಣಕ್ಕೆ ಈಗ ಬೇಡ, ಪಿಕ್ಚರ್ ರಿಲೀಸ್ ಆಗಿ ಒಂದ್ ವಾರನೋ ಎರಡು ವಾರನೋ ಆದ್ಮೇಲೆ ಅದನ್ನ ಗಮನಕ್ಕೆ ತನ್ನಿ ಅಂತ ಮನೋರಣ್ಣ ನನಗೆ ಸಜೆಷನ್ ಮಾಡಿದ್ರು. ಆ ಕಾರಣಕ್ಕೋಸ್ಕರ ನಾನು ಅದನ್ನ ಎಲ್ಲೂ ತರಕ್ ಹೋಗ್ಲಿಲ್ಲ. ಗಾಡ್ ಗ್ರೇಸ್ ನಿನ್ನೆ ಒಬ್ರು ಮೀರಜಲ್ಲಿ ಸಂಜೆ 7 ಗಂಟೆಗೆ ಒಬ್ರು ಸಿನಿಮಾ ನೋಡ್ಬಿಟ್ಟು ನಮ್ಮ ಹಿತೈಷಿ ಫೋನ್ ಮಾಡಿ ಹೇಳಿದ್ರು. ಅವ್ರು ಏನ್ ಹೇಳಿದ್ರು ಅಂದ್ರೆ, ನಿರಂಜನ್ ಎಷ್ಟೋ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ ಸಿನಿಮಾಗಳಿಗೆ, 2 ಅವರು ಥಿಯೇಟರ್ ಅಲ್ಲಿ ಕೂರ್ಸೋದು ಎಷ್ಟು ಕಷ್ಟ ಆಗುತ್ತೆ, ಎಂತೆಂತ ಆರ್ಟಿಸ್ಟ್ಗಳಿರ್ತಾರೆ, ಸ್ಟೇಟ್ ಸ್ಟೇಟ್ಗೆ ಒಬ್ಬೊಬ್ರು ಆರ್ಟಿಸ್ಟ್ಗಳು ಅನ್ನೋ ತರ ಪಿಕ್ಚರ್ನ ಕರ್ಕೊಂಡ್ ಬರ್ತಾರೆ. ಸೊ ನೀನ್ ಏನಿಲ್ಲಪ್ಪ, ನೀನ್ 2 ಗಂಟೆ ನನ್ಗೆ ಹೋಗಿದ್ ಗೊತ್ತಾಗ್ಲಿಲ್ಲ ಅಂತ ಅಂದ್ರು. ಸೊ ಇದು ನನಗೆ ನಮ್ಮ ಟೀಮ್ಗೆ, ನಮ್ಮ ಟೋಟಲ್ ಟೀಮ್ಗೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅವ್ರು ಏನ್ ಮಾತು ಹೇಳಿದ್ರಲ್ಲ, ಅದು ಬಂದು ಅವ್ರು ಯಾವುದೇ ಪೂರ್ವಗ್ರಹ ಇರುವವರಲ್ಲ, ಅಥವಾ ಯಾವುದೇ ಒಬ್ಬ ಜೆನ್ಯೂನ್ ಆಗಿ ಒಬ್ಬ ಆಡಿಯನ್ಸ್ ಆಗಿ ಅವರು ನಂಗೆ ಹೇಳಿದ ಮಾತು ಅದು ನನಗೆ ಇನ್ನೂ ಸಾಕಷ್ಟು ಸಿನಿಮಾ ಮಾಡೋದಕ್ಕೆ ನನಗೊಂದು ಎನರ್ಜಿ ಕೊಡ್ತು, ಆ ಖುಷಿ ಕೊಡ್ತು. ನಿನ್ನೆ 7:30ಗೆ 140 150 ಜನ ಇದ್ರು ಮೀರಜ್ ಮಾಲಲ್ಲಿ. ನನ್ಗೆ ಆ ಫೋಟೋಸ್ ಕಳಿಸಿದ್ರು ನಮ್ಮ ಡೈರೆಕ್ಟರ್, ನಮ್ಮ ಟೀಮ್. ನನಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಸೊ ಯಾಕಂದ್ರೆ ಒಂದು ಸಿನಿಮಾನ ಇವತ್ತು ಥಿಯೇಟ್ರಲ್ಲಿ ನಿಲ್ಲಿಸೋದು ಮಾಡೋದಕ್ಕಿಂತ ಕಷ್ಟ. ಆ್ಯಕ್ಚುಲಿ ಸಿನಿಮಾ ಎಲ್ಲ ಮಾಡ್ತಾರೆ. ಸಿನಿಮಾ ಮಾಡೋದು ಏನಿಲ್ಲ, ಎಲ್ಲ ಕ್ಯಾಮರಾ ಬಾಡಿಗೆ ತಗೋತಾರೆ, ಅಲ್ಲಿ ಎಲ್ಲ ಆರ್ಟಿಸ್ಟ್ಗಳನ್ನ ಕರೆದು ದುಡ್ಡು ಕೊಟ್ಟರೆ ಬಂದು ಮಾಡಿ ಹೋಗ್ತಾರೆ. ಅದನ್ನ ಪ್ರಾಪರ್ ಆಗಿ ಡಿಸ್ಟ್ರಿಬ್ಯೂಷನ್ ಮಾಡೋದು ಕೂಡ ಕಷ್ಟ. ಆ ಕೆಲಸನ ನಮ್ಮ ಬಾಬಣ್ಣ ಹಾಗೆ ಬಾಗೂರು ಫಿಲ್ಮ್ ಪ್ರಶಾಂತ್ ಬಾಗೂರ್ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರು. ಯಾಕಂದ್ರೆ ನಾವು ಸಾಕಷ್ಟು ದೊಡ್ಡ ಬಜೆಟ್ ಇಟ್ಕೊಂಡು ನಾವು ಪ್ಲಾನ್ ಮಾಡಿದ್ದಲ್ಲ. ಸೊ ನಮ್ಮ ಐಡಿಯಾ ಹೇಗಿತ್ತು, ಸಣ್ಣ ಮಟ್ಟದಲ್ಲಿ ಹೇಗೆ ಬೆಸ್ಟ್ ಕೊಡೋದು ಅನ್ನೋದಲ್ಲಿ ನಾವು ಫಸ್ಟ್ ಆಯ್ಕೆ ಮಾಡ್ಕೊಂಡಿರೋ ಥಿಯೇಟರ್ಗಳಾಗಿರ್ಬೋದು, ಓರೈನ್, ಮಂತ್ರಿ, ಆಮೇಲೆ ಬೇರೆ ಜಿಲ್ಲೆಗಳಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿರುವ ಥಿಯೇಟರ್ಗಳಾಗಿರ್ಬೋದು, ಇವೆಲ್ಲವನ್ನ ಸಾಕಷ್ಟು ನಾವು ಕುಲಂಕುಷವಾಗಿ ಅಳೆದು ತೂಗಿ ಮಾಡ್ಕೊಂಡ್ವಿ. ಗಾಡ್ ಗ್ರೇಸ್ ನಮಗೆ ಒಂದು ವಾರ ನಮಗೆ 10ಕ್ಕೆ 20, 20ಕ್ಕೆ 50, 50ಕ್ಕೆ 100 ಈ ಮಟ್ಟಕ್ಕೆ ಪಾಸಿಟಿವ್ ಬಂತು. ನನಗೆ ನಿನ್ನೆ ಸಂಜೆ ನಮ್ಮ ಪ್ರಶಾಂತ್ ಅವರು ಮತ್ತು ಬಾಬಣ್ಣ ಹೇಳಿದ್ರು, ಲೋಕಲ್ ಅಲ್ಲಿ ಇನ್ನೊಂದು 7ರಿಂದ 8 ಥಿಯೇಟರ್ ಆ್ಯಡ್ ಆಗಿದೆ ಈ ವಾರಕ್ಕೆ, ನೆಕ್ಸ್ಟ್ ವೀಕ್ ಇನ್ನೂ ಆಗುವ ಲಕ್ಷಣ ಇದೆ, ಅದೆಲ್ಲ ಪ್ಲಾನ್ ಆಗ್ತಾ ಇದೆ. ನಾನು ರಿಯಲಿ ಖುಷಿ ಅನಿಸ್ತು. ಯಾಕಂದ್ರೆ ನಾವು 100 ಥಿಯೇಟರ್ ಹಾಕಿ ಅದು 20ಕ್ಕೆ ಬರೋದಕ್ಕಿಂತ 20 30 ಹಾಕಿ ಅದು 30 40 ಆಗೋದು ನನಗೆ ಯಾವಾಗಲೂ ಅದೊಂದು ಪಾಸಿಟಿವ್ ಫೀಲ್. ಸೊ ಆ ಜವಾಬ್ದಾರಿಯನ್ನ ನಮ್ಮ ಡಿಸ್ಟ್ರಿಬ್ಯೂಟರ್ ಮಿತ್ರರು ಪ್ರಶಾಂತ್ ಅವರು ಮತ್ತೆ ಬಾಬಣ್ಣ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸಮಯ ಸಮಯಕ್ಕೆ ನಮಗೆ ಸಲಹೆ ಸೂಚನೆಗಳನ್ನ ಕೊಟ್ಟು ನಮ್ಮನ್ನ ಎಚ್ಚರಿಸಿ ನಮ್ಮನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಮೊದಲನೇದಾಗಿ ನಾನು ಅವ್ರಿಗೆ ಕೂಡ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನನ್ನ ನಿರ್ದೇಶಕ ರವಿಕುಮಾರ್ ಅವರು, ನನ್ನ ಹಿಂದೆ ನನ್ನ ಜೊತೆಲೇ 2 ಸಿನಿಮಾ ಕೆಲಸ ಮಾಡಿದವರು, ಅವರು ಇದಕ್ಕೆ ಬಹಳಷ್ಟು ಶ್ರಮ ವಹಿಸಿ ಬಹಳಷ್ಟು ಅಚ್ಚುಕಟ್ಟಾಗಿ ನಮ್ಮ ಈ ಸಿನಿಮಾ ಮೂಡಬರಕ್ಕೆ ಅವರು ಕಾರಣರಾದ್ರು. ಹಾಗೆ ನಮ್ಮ ನಟಿ ಪ್ರಜ್ವಲಿ ಸುವರ್ಣ, ಪ್ರಜ್ವಲಿ ಸುವರ್ಣ ಅವರು ಆಕ್ಚುಲಿ ತುಳು ಸಿನಿಮಾದಲ್ಲಿ ಮಾಡಿದ್ದಾರೆ, ಆದ್ರೆ ಕನ್ನಡದಲ್ಲಿ ಅವ್ರಿಗೆ ಪ್ರಥಮ ಬಾರಿ ಮಾಡಿದ್ದಾರೆ. ಬಟ್ ಎಲ್ಲರೂ ನನಗೆ ಬಹಳ ಖುಷಿಯಾಗಿದ್ದೇನೆಂದ್ರೆ, ನಾನು 8 ಸಿನಿಮಾ ಮಾಡಿದ್ದೀನಿ, ನನ್ನ ಬಗ್ಗಿಂತ ಜಾಸ್ತಿ ಎಲ್ಲರೂ ಇವ್ರ ಬಗ್ಗೆನೇ ಮಾತಾಡ್ತಾರೆ. ಸೊ ಅದು ನನ್ ಖುಷಿ. ಯಾಕಂದ್ರೆ ಒಬ್ಬ ನಟನಾಗಿ ನನ್ನ ಬಗ್ಗೆ ನಾನು ಸಾಕಷ್ಟು ನಾನು ಜಾಲಿ ಡೇಸು, ಕೇಸ್ ನಂಬರು ಎಲ್ಲ ಮಾಡಿ ನಂಗೆ ಸಾಕಷ್ಟು ಹೊಗಳಿಕೆಗಳು ಅವು ಇವು ಪ್ಲಸ್ ಮೈನಸ್ ಜೀವನದಲ್ಲಿ ಬಂದಿದೆ. ನನ್ಗೇನೋ ಅದು ಹೊಗಳಿದ್ರು ಬಹಳ ವಿಶೇಷ ಅನ್ಸಲ್ಲ, ತೆಗಳಿದ್ರು ಬಹಳ ವಿಶೇಷ ಅನ್ಸಲ್ಲ. ಬಟ್ ಇವಳಿಗೆ ಆ ಹುಡುಗಿ ಯಾರು, ಹುಡುಗಿ ಬಹಳ ಚೆನ್ನಾಗಿ ಮಾಡಿದಾಳೆ, ಬೋಲ್ಡ್ ಆಗಿ ಮಾಡಿದಾಳೆ, ನಿನ್ಗಿಂತ ಚೆನ್ನಾಗಿ. ಆಕ್ಚುಲಿ ನಾನು ಪಿಕ್ಚರ್ ರಿಲೀಸ್ ಆಗೋ ಮೊದಲು ತರುಣ್ ಸುಧೀರ್ ಅವರು ಈ ಸಿನಿಮಾ ನೋಡ್ತಾರೆ. ಆಕ್ಚುಲಿ ಡೈರೆಕ್ಟರ್ ಅಲ್ಲಿ ನಾನು ಫಸ್ಟ್ ನಮ್ಮ ಟೀಮ್ ಅಲ್ಲಿ ಆದ್ಮೇಲೆ ಬೇರೆಯವ್ರಿಗೆ ತೋರಿಸಿದ್ದಂದ್ರೆ ತರುಣ್ ಸುಧೀರ್ ಅವ್ರಿಗೆ. ತರುಣ್ ಸುಧೀರ್ ಅವ್ರ ಪಿಕ್ಚರ್ ನೋಡಿದಾಗ ನನಗೆ ಫಸ್ಟ್ ಹೇಳಿದ ಮಾತು, ನಿರಂಜನ್ ನೀವು ಬಿಡಿ ಮಾಡಿದಿರಿ ತುಂಬಾ ಪಿಕ್ಚರ್ ಎಕ್ಸ್ಪೀರಿಯನ್ಸು, ಆ ಹುಡುಗಿ ನಿಮ್ಮ ಲೆವೆಲ್ ಫೈಟ್ ಕೊಟ್ಕೊಂಡು ಬಂದಿದ್ದಾಳೆ, ಬಹಳ ಚೆನ್ನಾಗಿ ಮಾಡಿದಾಳೆ ಅಂದ್ರು. ಸೊ ಇದು ನನ್ಗೆ ಖುಷಿ ಆಯ್ತು. ಯಾಕಂದ್ರೆ ಒಬ್ರಿಗೊಬ್ರು ಯಾವಾಗ್ಲೂ ಒಂದು ಪಾತ್ರ ಅದು ಎತ್ಕೊಂಡು ಹೋಗ್ತಾ ಇದೆ ಅಂದ್ರೆ ಅದು minus. Neck to neck, neck to neck fight ಬಂದು ಆ ಪಾತ್ರ ಪರಿಪೂರ್ಣ ಆಯ್ತು ಅಂತಂದ್ರೆ ಆ ಪಿಕ್ಚರ್ಗೆ ಪಾಸಿಟಿವ್ ಶಕ್ತಿ ಅಂತ. ಸಾಕಷ್ಟು ಮಿತ್ರರು ಆಕ್ಚುಲಿ 3, 3 + 3.5 ಎಲ್ಲ ನನ್ನ ಗೆಳೆಯರು. ನಾನು ಸತ್ಯ ಹೇಳ್ಬೇಕಂದ್ರೆ ಅವರಿಗೆ ಶಿರಬಾಗಿ ನಮಿಸ್ತೀನಿ. ಯಾಕಂದ್ರೆ ಇದು ಅವರ ನಿಸ್ವಾರ್ಥ ಮತ್ತು ಪ್ರೀತಿ ಮತ್ತು ಸಿನಿಮಾದ ಮೇಲೆ ಇರುವ ಆ ಒಂದು ಶ್ರದ್ಧೆ ನನಗೆ ಬರ್ದಿದ್ದಾರೆ. ಆಕ್ಚುಲಿ ನಾನು ಅವರೆಲ್ಲರಿಗೆ ನಾನು ತಲೆಬಾಗಿ ನಮಿಸ್ತೀನಿ. ನನಗೆ ಪತ್ರಕರ್ತರ ಮಿತ್ರರು, ನನಗೆ ಗಾಡೇ ಗಾಡ್ ಫಾದರ್ ಅಂದ್ರೆ ನನಗೆ ಪತ್ರಕರ್ತರೇ ಗಾಡ್ ಫಾದರ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಮತ್ತೆ ಏನಾದರೂ ಕ್ವಶನ್ ಕೇಳೋದಿದ್ರೆ ನಂತರ ಕೇಳ್ಬೋದು. Thank you, thank you very much.